ಹಲಗೂರು : ಪೊಲೀಸ್ ಠಾಣೆಯಲ್ಲಿ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರ ನೇತೃತ್ವದಲ್ಲಿ ನಡೆಯಿತು. ಸಭೆಯಲ್ಲಿ ಸುತ್ತಮುತ್ತಲಿನ ಎಸ್ಸಿ ಎಸ್ಟಿ ಸಂಘದ ಮುಖಂಡರು ಅವರವರ ಸಮಸ್ಯೆಗಳನ್ನು ತಿಳಿಸಿದರು.
ಜೀವ ಸರ್, ಏನೋ ಸ್ವಲ್ಪ
ಯಾಕೆ ಈ ಮಾತು ಹೇಳಿದೆ?
ಇಲ್ಲ ಇಲ್ಲ, ನಾನು ಇಷ್ಟು ನೀಟಾಗಿ ಮುದ್ದಪ್ಪ ಇಷ್ಟು ನೀಟಾಗಿ ಮಾತಾಡಿದ್ ನಾನು ಕೇಳಿಸ್ಕೊಂಡೇ ಇರಲಿಲ್ಲ.
ವೈಬ್ರೇಷನ್ ಸರ್ ಅಷ್ಟೇ, ಇನ್ನೇನಿಲ್ಲ.
ಯಾಕೆ ಈ ಮಾತು?
ಇಲ್ಲ ಇಲ್ಲ ಸರ್, ಇತ್ತೀಚೆಗೆ ಬಿಟ್ಮೇಲೆ ಸರ್ ಹೋಗ್ತವೆ.
ಈ ಜನರು, ನಮ್ಮ ಜನರು ಯಾಕೆ ಕಡಿಮೆ ಜನರು ಇಲ್ಲಿ ಜನಸಂಖ್ಯೆ ಕಡಿಮೆ ಆಗಿದೆ ಅಂದರೆ ಅದಕ್ಕೆ ಕಾರಣ ನಿಮ್ಮ ಊರುಗಳೇ ಕಾರಣ. ಯಾಕೆ ಅಂದರೆ ನೀವು ಬಂದು ಸಹಿತ ಬಂದ ಕೂಡಲೇ ದಲಿತರ ಬಗ್ಗೆ ಸ್ವಲ್ಪ ಗಂಭೀರ ಏ ಇರಪ್ಪ.
ಹಂಗಾರೆ ಸಾಹೇಬ್ರು ಈಗ ಹೇಳ್ದಂಗೆ ಮಾಡ್ಬೇಕಾಯ್ತ.
ಹಲಗೂರು ಪಿಎಸ್ಐ ಲೋಕೇಶ್ ಮಾತನಾಡಿ, ಹಿಂದಿನ ಸಭೆಯಲ್ಲಿ ನಮಗೆ ನೀವು ನೀಡಿದ ಸಮಸ್ಯೆಗಳನ್ನು ತಿಳಿಸಿದ ಗಮನಿಸಿ ನಿಮ್ಮ ನಿಮ್ಮ ಗ್ರಾಮಗಳಿಗೆ ತೆರಳಿ ವಿಚಾರಿಸಿದ್ದೇನೆ, ಯಾವುದು ನಿಮ್ಮ ಸಮಸ್ಯೆಗಳು ಕಂಡುಬಂದಿಲ್ಲ, ಸರಿಯಾದ ಮಾಹಿತಿಗಳನ್ನು ನೀಡಿ ಅಂತ ತಿಳಿಸಿದರು. ಹಲಗೂರು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀಧರ್ ಅವರು ಮಾತನಾಡಿ, ನಿಮಗೆ ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ ನಮ್ಮ ಗಮನಕ್ಕೆ ತನ್ನಿ. ದೇವಸ್ಥಾನದ ವಿಚಾರವಾಗಬಹುದು, ಕ್ಷೌರಿಕ ವಿಶಾಲಕ್ಕಾಗಬಹುದು, ನಿಮಗೆ ಸಮಸ್ಯೆ ಇದ್ದಾಗ ನಾನೇ ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೇನೆ. ಆದರೆ ಈವರೆಗೂ ಯಾರೂ ನಿಮಗೆ ಕರೆ ಮಾಡಿ ತಿಳಿಸಿಲ್ಲ ಎಂದರು.
ಗ್ರಾಮಗಳಲ್ಲಿ ದೇವಸ್ಥಾನಗಳು ಮತ್ತು ಮುಖ್ಯ ಮುಕ್ತ ಪ್ರವೇಶ ಇರಲಿಲ್ಲ ಅಂತ ಕಂಡು ಹೋದಾಗ ನಾವು ಕೆಲವೊಂದು ವಿಲೇಜ್ಗಳಿಗೆ ಮತ್ತು ಇದಕ್ಕೆಲ್ಲ ನೈಟ್ ವಿಸಿಟ್ ಮಾಡಿದಾಗ ಆ ಥರ ಸಮಸ್ಯೆಗಳೆಲ್ಲೂ ಕಂಡು ಬಂದಿಲ್ಲ. ಮತ್ತು ವಿಶೇಷವಾಗಿ ನಾವು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಕಾಲೋನಿಗಳನ್ನ ಹೋದಾಗ ಅಲ್ಲಿ ಕೆಲವರು ಕೇಳ್ತೀವಿ, ಅಲ್ಲಿ ಹೋಗಿ ಮುಖಂಡರನ್ನ ಭೇಟಿ ಮಾಡಲ್ಲ, ಯಾರು ಸಣ್ಣ ಪುಟ್ಟ ಅವ್ರನ್ನ ಕೇಳಿದಾಗ ಆ ಥರದ ಸಮಸ್ಯೆಗಳು ಕಂಡು ಬಂದಿಲ್ಲ. ಮುಂದೆ ದಿನಗಳಲ್ಲಿ ಏನೋ ಕಂಡು ಬಂದರೆ ಖಂಡಿತವಾಗಿ ಇದ್ರ ಬಗ್ಗೆ ಕ್ರಮ ಜರುಗಿಸ್ತೀವಿ. ಮತ್ತು ಇನ್ನೊಂದು ಸ್ವಾಮಿಯವರು ಒಂದು ಪ್ರಮುಖವಾದ ವಿಚಾರವನ್ನು ಇದು ಮಾಡಿದರು. ಚನ್ನಪಟ್ಟಣದಿಂದ ಇಲ್ಲಿಂದ ಚನ್ನಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸುಮಾರು ಮಕ್ಕಳಿರ್ತಾರೆ ಬೆಳಿಗ್ಗೆ ಟೈಮು, ಅದೊಂದು ಬಸ್ ವ್ಯವಸ್ಥೆ ಕಲ್ಪಿಸ್ಕೊಡಿ ಅಂತ. ಈಗಾಗಲೇ ನಾವು ಅವರಿಗೆ ವಿಚಾರನ ತಿಳಿಸಿದ್ವಿ, ಅವರು ಸಕಾರಾತ್ಮಕ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಬಟ್ ನಿಮ್ಮ ಕಡೆಯಿಂದ ಒಂದು ಪಬ್ಲಿಕ್ಕಿಂದ ಒಂದು ರಿಕ್ವೆಸ್ಟ್ ಹೋಗ್ಬೇಕಂತ.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಿವಮುದ್ದಯ್ಯ, ಸಿದ್ದಪ್ಪ, ಕುಮಾರ್, ಸಿದ್ದಪ್ಪಾಜಿ, ಸ್ವಾಮಿ, ಶಿವಪ್ರಸಾದ್ ಹಾಜರಿದ್ದರು.